Guys, ನಿಮ್ಮ ಒಂದು ವೈ ಟಿ ಸ್ಟುಡಿಯೋ ಓಪನ್ ಮಾಡಿಕೊಂಡು ನಿಮ್ಮ ಒಂದು ವ್ಯೂಸ್ನ ನೀವು ಓಪನ್ ಮಾಡಿದ್ರೆ, ಇಲ್ಲಿ ಕೆಳಗಡೆ ಅನಾಲಿಟಿಕ್ಸ್ ಮೇಲೆ ಕ್ಲಿಕ್ನ ಮಾಡಿ ವ್ಯೂಸ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ಒಂದು ಎರರ್ ತೋರಿಸ್ತಾ ಇದೆ. ನೀವು ನೋಡ್ಬೋದು ವ್ಯೂಸ್ ಅಂತ ಅಂದ್ಬಿಟ್ಟು data is under reported for some dates January thirty one two thousand twenty five we are working to fix this ಅಂತ ಅಂದ್ಬಿಟ್ಟು ಇಲ್ಲಿ ಒಂದು ನೋಟಿಫಿಕೇಶನ್ ತೋರಿಸ್ತಾ ಇದೆ. ಒಂದು ಪ್ರಾಬ್ಲಮ್ ಆಗಿದೆ ಇವತ್ತು ಯೂಟ್ಯೂಬಲ್ಲಿ. ಏನು ಅಂತಂದರೆ, ಇವಾಗ ನೀವು ವೀಡಿಯೋಸ್ಗಳು ಹಾಕಿರ್ತೀರಲ್ಲ ಯೂಟ್ಯೂಬಲ್ಲಿ, ಆ ಒಂದು ವೀಡಿಯೋಸ್ಗಳಿಗೆ ಚೆನ್ನಾಗಿ ವ್ಯೂಸ್ ಬಂದಿರುತ್ತೆ, ಬಟ್ ವ್ಯೂಸ್ ಕರೆಕ್ಟಾಗಿ ತೋರಿಸ್ತಾರಲ್ಲ. ಈಗ ಎಕ್ಸಾಂಪಲ್ ಇವಾಗ ಒಂದು ಹತ್ತು ಸಾವಿರ ವ್ಯೂಸ್ ಬಂದಿದೆ ಅಂತಂದರೆ ಐದು ಸಾವಿರ ವ್ಯೂಸ್ ತೋರಿಸ್ತಾ ಇರುತ್ತೆ, ಆಯಿತಾ? ಅದೇ ಥರ ಕೆಲವ್ರಿಗೆ ವ್ಯೂಸು ಜಾಸ್ತಿ ತೋರಿಸ್ತಾ ಇರ್ಬೋದು. ನಿಮಗೆ ಒಂದು ಐದು ಸಾವಿರ ವ್ಯೂಸ್ ಬಂದಿದ್ರೆ ನಿಮಗೆ ಹತ್ತು ಸಾವಿರ ವ್ಯೂಸ್ ಇನ್ಕ್ರೀಸ್ ಆಗಿರೋ ಥರ ತೋರಿಸ್ತಾ ಇರ್ಬೋದು. ಈ ಥರ ಒಂದಷ್ಟು ಪ್ರಾಬ್ಲಮ್ಸ್ಗಳು ಇವಾಗ ಯೂಟ್ಯೂಬಲ್ಲಿ ಆಗಿದೆ, ಆಯಿತಾ? ಸೊ ಹಾಗಾಗಿ ನಮಗೆ ಈ ಥರದ್ದೊಂದು ನೋಟಿಫಿಕೇಷನ್ ನಮ್ಗೆ ಇವಾಗ ತೋರಿಸ್ತಾ ಇದೆ. ತುಂಬ ಜನ ಈ ಒಂದು ನೋಟಿಫಿಕೇಷನ್ ನೋಡಿ ಭಯ ಪಟ್ಕೊಂಡಿರ್ತೀರಾ, ನನ್ನ ಒಂದು ಚಾನಲ್ಗೆ ಏನಾದ್ರು ಪ್ರಾಬ್ಲಮ್ ಆಗಿದೆಯಾ ಅದು ಇದು ಅಂತ. ಏನು ತಲೆ ಕೆಡಿಸ್ಕೋಬೇಡಿ, ಈ ಒಂದು ಪ್ರಾಬ್ಲಮ್ ಎಲ್ರಿಗೂ ಕೂಡ ಆಗಿದೆ, ಆಯಿತಾ? ಎಲ್ಲ ಯೂಟ್ಯೂಬರ್ಸ್ಗಳಿಗೂ ಕೂಡ ಈ ಒಂದು ಇಶ್ಯೂ ತೋರಿಸ್ತದೆ ವೈ ಟಿ ಸ್ಟುಡಿಯೋದಲ್ಲಿ. ಇದನ್ನು ಆದಷ್ಟು ಬೇಗ ಯೂಟ್ಯೂಬ್ ಅವರು ಈ ಒಂದು ಪ್ರಾಬ್ಲಮ್ನ ಬೇಗ ಫಿಕ್ಸ್ ಮಾಡ್ತಾರೆ, ಆಯಿತಾ? ಸೊ ಅಲ್ಲಿ ತನಕ ನೀವು ವೆಯ್ಟ್ ಮಾಡಿ. ನಿಮಗೇನಾದರೂ ವ್ಯೂಸು ಸ್ವಲ್ಪ ಕಮ್ಮಿ ಜಾಸ್ತಿ ಈ ಥರ ಏನಾದ್ರು ತೋರಿಸ್ತದೆ ಅಂತಂದರೆ ಸದ್ಯಕ್ಕೆ ಟೆನ್ಷನ್ ಮಾಡ್ಕೋಬೇಡಿ. ಇದು ಒಂದು ಎರರ್ ಸದ್ಯಕ್ಕೆ ಯೂಟ್ಯೂಬಲ್ಲಿ ಇವಾಗ ನಡೀತಾ ಇರೋದು. ಓಕೆ, ಸೊ ಆದಷ್ಟು ಈ ಒಂದು ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗಳು ಯಾರು ಯೂಟ್ಯೂಬ್ ಚಾನಲ್ ಇಟ್ಕೊಂಡಿದ್ರೆ ಅವ್ರಿಗೂ ಕೂಡ ಈ ಒಂದು ವಿಷಯ ಗೊತ್ತಾಗಲಿ. ಇದೇ ಥರ ವೀಡಿಯೋಸ್ಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಗೈಸ್ ನೆಕ್ಸ್ಟ್ ವೀಡಿಯೋದಲ್ಲಿ. Love you all.